ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಯವರ ಪಾದಕಮಲಗಳಿಗೆ ನನ್ನ ನಮನಗಳು ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಈ ಸಭೆಯಲ್ಲಿರ್ತಕ್ಕಂಥ ಮಹನೀಯರೇ ಮತ್ತು ಮಹಿಳೆಯರೇ ಇಂದು ಇಷ್ಟು ಸುಂದರವಾಗಿ ನಡೆಸ್ತಕ್ಕಂಥ ಈ ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಭಾಗವಹಿಸಲು ನನಗೆ ಆಧಾರದಿಂದ ಆಹ್ವಾನಿಸಿ ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀ ಶ್ರೀ ಪೂಜ್ಯ ಸ್ವಾಮೀಜಿಯವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಇಂದಿನ ಈ ಒಂದು ಸಭೆ ನೋಡಿದರೆ ಈ ಹುಣ್ಣಿಮೆ ಮಹೋತ್ಸವ ಕೇವಲ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಲ್ಲದೆ ಬಹಳ ರಂಗಗಳನ್ನು ಒಳಗೊಂಡ ಸನ್ಮಿಳನವಾದ ಬಹಳ ಶ್ರೇಷ್ಠವಾದ ಸಮಾರಂಭ ಅಷ್ಟೇ ಅಲ್ಲ ಇಲ್ಲಿಯ ಶ್ರೀ ಶ್ರೀ ಪೂಜ್ಯ ಸ್ವಾಮೀಜಿಯವರು ಈ ತರಳಬಾಳು ಎಂಬ ಹೆಸರಿಟ್ಟು ಈ ಒಂದು ಹುಣ್ಣಿಮೆ ಮಹೋತ್ಸವವನ್ನು ಕಳೆದ ಐವತ್ತು ವರ್ಷಗಳಿಂದ ಸತತವಾಗಿ ನಡೆಸಿಕೊಂಡು ಬರ್ತಕ್ಕಂಥದ್ದು ಬಹಳ ಸ್ನಾಗ್ನಿಯೇ ಸರಿ ಅವರು ಈ ಊರಿನ ಏಳಿಗೆಗೆ ಶ್ರಮಪಟ್ಟು ಅವರ ಮಾರ್ಗದರ್ಶನ ಕೊಟ್ಟು ಈ ಒಂದು ಜನಗಳಿಗೆ ಸಹಾಯವನ್ನು ಮಾಡಿ ಮಾಡಿರ್ತಕ್ಕಂಥದ್ದು ಅವರಲ್ಲಿ ಈ ಸ್ವಾಮೀಜಿಯವರ ಮೇಲಿರ್ತಕ್ಕಂಥ ಒಂದು ಪ್ರೀತಿ ವಿಶ್ವಾಸ ಈ ಭರಮಸಾಗರದ ಜನಸಾಗರವನ್ನು ನೋಡಿದರೆ ಅದಕ್ಕಿಂತ ಬೇರೆ ಸಾಕ್ಷಿ ಇಲ್ಲ ಇಂದು ಬಹಲವಾರು ವಿಚಾರಗಳ ಬಗ್ಗೆ ಕಳೆದ ಒಂಬತ್ತು ದಿವಸಗಳಿಂದ ಉಪನ್ಯಾಸಗಳು ಚರ್ಚೆಗಳು ಇದೆ ಆದರೆ ಇಂದಿನ ಈ ಒಂದು ವಿಚಾರ ಏನೆಂದರೆ ಧರ್ಮ ವಿಜ್ಞಾನ ಮತ್ತು ಸಮಾಜ ನನ್ನ ಪ್ರಕಾರ ಇದು ಬಹಳ ಸೂಕ್ತವಾಗಿರ್ತಕ್ಕಂಥ ಒಂದು ಸಮ್ಮೇಳನ ಧರ್ಮ ವಿಜ್ಞಾನ ಮತ್ತು ಸಮಾಜ ಈ ಮೂರು ಒಂದಕ್ಕೊಂದು ಬೆರೆತು ಮುಂದುವರೆದರೆ ನಮ್ಮ ದೇಶದ ಏಳಿಗೆ ಸಾಧ್ಯ ಅಂತ ಹೇಳಬೇಕು ನಮ್ಮ ಅಜಿತ್ ಹನುಮಕ್ಕನವರು ಸುವರ್ಣ ನ್ಯೂಸ್ನವರು ಹೇಳಿದರು ಇಸ್ರೋದವರು ಒಂದು ಉಡಾವಣೆ ಮಾಡಬೇಕಾದರೂ ಶ್ರೀಹರಿ ಕಟ್ಟೆಗೆ ಹೋಗಬೇಕಾದ್ರೆ ತಿರುಪತಿಗೆ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ ಅಂತ ಇದು ಯಾವಾಗಲೂ ನಾವು ಒಂದು ಉಡಾವಣೆ ಮಾಡಬೇಕಾದ್ರೆ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಕ್ಕಂಥ ವಿಚಾರವೇ ಈ ಪ್ರಶ್ನೆಯನ್ನು ಪ್ರತಿಯೊಬ್ಬರು ಕೇಳ್ತಾರೆ ಆದರೆ ನಾನು ಹೇಳೋದು ಯಾವಾಗಲೂ ನಾವು ನಮ್ಮಲ್ಲಿರ್ತಕ್ಕಂಥ ಧರ್ಮ ನಾವು ಹುಟ್ಟಿ ಬೆಳೆದ ನಮ್ಮ ಸಂಸ್ಕೃತಿ ನಮ್ಮ ತಂದೆ ತಾಯಿಗಳು ನಮ್ಮ ಸಂಸಾರ ನಾವು ಓದಿರ್ತಕ್ಕಂಥ ಪ್ರಾಥಮಿಕ ಮಾಧ್ಯಮಿಕ ಶಾಲೆಗಳಲ್ಲಿ ನಮ್ಮ ನಮಗೆ ಕಲಿಸಿರ್ತಕ್ಕಂಥ ಈ ಒಂದು ಶಿಕ್ಷಕರು ಇವರುಗಳ ಮೇಲೆ ಅವಲಂಬಿತವಾಗುತ್ತೆ ವಿಜ್ಞಾನಿಗಳಾಗೋದು ಯಾವಾಗಲೂ ಭಾಳ ಕೆಲವೇ ವರ್ಷಗಳ ನಂತರ ಹಾಗಾಗಿ ವಿಜ್ಞಾನಿಗಳಾದ ನಂತರ ಅವರ ಧರ್ಮವನ್ನು ನಿಲ್ಲಿಸಬೇಕು ಅಂದರೆ ಅದು ಯಾವ ರೀತಿಯಲ್ಲಿ ಸೂಕ್ತವಲ್ಲ ಅಷ್ಟೇ ಅಲ್ಲ ಧರ್ಮ ನಂಬಿಕೆ ಪೂಜೆ ಪುನಸ್ಕಾರ ಇವೆಲ್ಲ ನಾವು ಯಾವಾಗ ನಂಬಿಕೆ ಇಟ್ಟು ಮಾಡ್ತೇವೋ ಅದು ನಮ್ಮಲ್ಲಿ ಒಂದು ವಿಧವಾದ ಶಾಂತಿಯನ್ನು ತರುತ್ತದೆ ಒಂದು ಸಮಾಧಾನವನ್ನು ತರುತ್ತದೆ ಮನುಷ್ಯನಲ್ಲಿ ಯಾವಾಗ ಶಾಂತಿ ಸಮಾಧಾನ ಬರುತ್ತೋ ಯಾವುದೇ ಒಂದು ಕೆಲಸವನ್ನು ಮಾಡಿದರೂ ಕೂಡ ಭಾಳ ಸೂಕ್ತವಾಗಿ ಮಾಡೋದಲ್ಲದೆ ಅದರಲ್ಲಿ ಯಶಸ್ಸನ್ನು ಗಳಿಸಲು ಸಾಧ್ಯವಾಗುತ್ತೆ ಈಗ ನಮ್ಮ ಒಂದು ಭಾರತದ ಈ ಉಡಾವಣೆ ಬಗ್ಗೆ ಹೇಳಿದರು ಅವರು ಆದರೆ ನನಗೆ ಹಲವಾರು ಈ ರಷ್ಯಾದಲ್ಲಿ ಆಗಲಿ ಅಮೇರಿಕಾದಲ್ಲಿ ಆಗಲಿ ಫ್ರಾನ್ಸ್ನಲ್ಲಿ ಆಗಲಿ ಅವರ ಉಡಾವಣೆಗಳಲ್ಲಿ ನಾನು ಭಾಗವಹಿಸಿದ್ದೇನೆ ಎಲ್ಲ ಕಡೆಯಲ್ಲೂ ಅವರದೇ ಆಗಿರ್ತಕ್ಕಂಥ ಒಂದು ವಿಚಾರ ಇದೆ ಯಾವುದು ಅವರದ್ದೇ ಆಗಿರ್ತಕ್ಕಂಥ ಒಂದು ಪೂಜೆ ಅಥವಾ ನಂಬಿಕೆ ಇಲ್ಲದೆ ಯಾವುದೂ ಒಂದು ಉಡಾವಣೆ ಮಾಡಲಿಕ್ಕೆ ಹೋಗೋದಿಲ್ಲ ಇದು ನಮ್ಮ ಭಾರತಕ್ಕೆ ಮಾತ್ರ ಮೀಸಲಾಗಿದ್ದಲ್ಲ ಇಡೀ ವಿಶ್ವದಲ್ಲೇ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು ಯಾಕೆಂದರೆ ನಾನು ರಷ್ಯಾದಲ್ಲಿ ಇರುವಾಗ ಹೇಳ್ತಾಯಿದ್ರು ಉಡಾವಣೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಬಂದು ಬೆಂಚನ್ನು ಇದ್ದರು ಟಚ್ ವುಡ್ ನನಗೆ ಭಾಳ ಆಶ್ಚರ್ಯ ಆಯಿತು ಯಾಕೆಂದರೆ ನಾವೂ ಸಹ ಟಚ್ ವುಡ್ ಅಂತ ಹೇಳ್ತೀವಿ ಎಲ್ಲ ಮುಟ್ಟಿದ್ದೇವೆ ಏನಾದರೂ ಆಗಬೇಕು ಅಂತ ಹೇಳಿದರೆ ಯಾಕಪ್ಪ ಕೇಳಿದರೆ ನಾವು ಮದುವೆ ಮಾಡ್ಬೋದು ಮನೆ ಕಟ್ಟಬೋದು ವಿಶೇಷ ಕಾರ್ಯಗಳನ್ನು ನಡೆಸ್ಬೋದು ಯಾವುದು ಮಾಡಬೇಕಾದರೂ ಎಲ್ಲ ವಿಘ್ನಗಳು ಆಗದೇ ಇರಬೇಕು ಅಂತೇಳಿ ನಾವು ಗಣಪತಿಯನ್ನು ಪೂಜೆ ಮಾಡ್ತೇವೆ ಹಾಗೆಂತ ಗಣಪತಿಯನ್ನು ಪೂಜೆ ಮಾಡಿ ನಾವು ಇದೊಂದು ಯಶಸ್ಸೇ ಆಗಲಿ ಅಂತ ಕೇಳ್ಕೊಳ್ಳೋದಿಲ್ಲ ವಿಘ್ನ ಬರದೇ ಹೋಗಲಿ ಅಂತ ಯಾಕೆ ಕೇಳಿದರೆ ಈ ಉಡಾವಣೆ ನಾವು ಮಾಡಬೇಕಂದ್ರೆ ಉಪಗ್ರಹವೇ ಆಗಿರ್ಬೋದು ರಾಕೆಟ್ ಆಗಿರ್ಬೋದು ಲಕ್ಷಾಂತರ ಭಾಗಗಳಿರುತ್ತೆ ಅದರಲ್ಲಿ ಕೆಲವಾರು ವೈರ್ಗಳು ಮೇಲಿಂದ ಕೆಳಗೆ ಹೋಗಿರುತ್ತೆ ಕೆಲವಾರು ಅದಕ್ಕೆ ಸಂಬಂಧಪಟ್ಟ ಬೋಲ್ಟ್ಗಳು ನಟ್ಟುಗಳು ಎಲ್ಲ ಇರುತ್ತೆ ಯಾವುದಾದ್ರೂ ಒಂದು ಸರಿಯಾಗಿ ಕೆಲಸ ಮಾಡದೇ ಆದರೆ ಸಾಧಾರಣ ಒಂದು ಆರುನೂರು ಏಳು ಕೋಟಿಯ ಉಡಾವಣೆ ತೊಂದರೆಗೀಡಾಗಬಹುದು ಅಂತಹ ಒಂದು ತೊಂದರೆ ಬರದೇ ಇರಲಿ ಹಾಗಾಗಿ ನಾವು ಈ ಒಂದು ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಮುಂದುವರಿತೇವೆ ಮೊದಲನೇದಾಗಿ ಎರಡನೇದಾಗಿ ಅದು ನಮಗೆ ಶಾಂತಿಯನ್ನು ಕೂಡ ಕೊಡುತ್ತೆ ಇನ್ನೊಂದು ವಿಚಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ ಯಾಕೆಂದರೆ ಸಮಯ ಆಗಿದೆ ನಾವು ಈ ಒಂದು ನಮ್ಮ ಬಾಹ್ಯಾಕಾಶ ಶುರು ಮಾಡಿದ್ದನು ತಿರುವನಂತಪುರದಲ್ಲಿ ಆವಾಗ ನನ್ನ ಜೊತೆ ಕಲಾಂನವರಿದ್ದರು ಸಾವಿರದ ಒಂಬೈನೂರಲ್ಲಿ ನಾನು ಸೇರಿಕೊಂಡಿದ್ದು ಹದಿನಾರು ವರ್ಷ ಅವರೊಡನೆ ಹೆಗಲಿಗೆ ಹೆಗಲಿಟ್ಟು ನಾನು ಕೆಲಸ ಮಾಡಿದ್ದೇನೆ ನಮ್ಮ ಒಡನಾಟ ಏನಿತ್ತು ಅದು ಅವರ ಸತತವಾಗಿ ಮುಂದುವರೆದುಕೊಂಡು ಬಂತು ಅವರ ಕೊನೆಯವರೆಗೂ ಆವಾಗ ನಾವು ರಾಕೆಟ್ ಉಡಾವಣೆ ಮಾಡಲಿಕ್ಕೆ ಒಂದು ಜಾಗ ಬೇಕು ಸಾರಾಬಾಯಿ ಅವರಿದ್ದರು ನಿಮಗೆಲ್ಲ ಗೊತ್ತಿರ್ಬೋದು ಸಾರಾಬಾಯಿಯವರನ್ನು ಭಾರತದ ಬಾಹ್ಯಾಕಾಶ ಪಿತಾಮಹ ಅಂತಲೇ ಹೇಳ್ತಾರೆ ಅವರು ಉಡಾವಣೆ ಮಾಡಲಿಕ್ಕೆ ನಮಗೆ ಸ್ವಲ್ಪ ಜಾಗ ಬೇಕಿತ್ತು ಸಮುದ್ರ ತೀರದಲ್ಲಿ ಅದು ಎಲ್ಲಿದೆ ಹುಡುಕುವಾಗ ತುಂಬ ಅಂತ ನೀವು ಕೇಳಿರ್ಬೋದು ತುಂಬಾದಲ್ಲಿ ಒಂದು ಸೂಕ್ತವಾದ ಸ್ಥಳ ಇದೆ ಎಂದು ಗೊತ್ತಾಯಿತು ಹತ್ತು ಕಿಲೋಮೀಟರ್ ದಕ್ಷಿಣದಲ್ಲಿದೆ ತಿರುವನಂತಪುರದಿಂದ ಅಲ್ಲಿ ಹೋಗಿ ನೋಡಿದ್ದಾರೆ ಸಾರಾಭಾಯಿನವರಿದ್ದರು ಹಾಗೇನ ಒಂದು ಮಾಧವನ್ ಇದ್ದರು ಇದು ಯಾವಾಗಲೂ ಕಲಾಮರವರ ಭಾಷಣದಲ್ಲಿ ಹೇಳ್ತಾನೆ ಇದ್ದರು ಎಲ್ಲಿ ಹೋದರೂ ಈ ಒಂದು ವಿಚಾರ ಹೇಗೆ ಧರ್ಮ ಮತ್ತು ವಿಜ್ಞಾನಕ್ಕೆ ಒಂದು ಒಂದು ವಿಧವಾದ ಸಮ್ಮೇಳನ ಇದೆ ಅಂತ ಅವರು ಹೋಗಿ ಕೇಳ್ಕೊಂಡ್ರಂತೆ ಸಾರಾಬಾಯಿ ಅವರು ಇಲ್ಲಿ ನಾವು ನಮ್ಮ ಒಂದು ರಾಕೆಟ್ ಮಾಡಬೇಕು ಅಂತಿದ್ದೀವಿ ಉಪಗ್ರಹ ಮಾಡಬೇಕು ಅಂತಿದ್ದೀವಿ ಇದರಿಂದ ದೇಶಕ್ಕೆ ಭಾಳಷ್ಟು ಅನುಕೂಲ ಇದೆ ಆದರೆ ನಮಗೆ ಈಗ ಈ ಪ್ರದೇಶ ಬೇಕಾಗಿದೆ ನಿಮಗೆ ಈಗ ಎಷ್ಟು ಇದೆಯೋ ಈ ಉದ್ದ ಸಮುದ್ರ ತೀರದಲ್ಲಿ ಅದಕ್ಕಿಂತ ಎರಡರಷ್ಟು ಕೊಡ್ತೇವೆ ನೀವು ಈ ಬೃಗವನ್ನು ನಮಗೆ ಬಿಟ್ಟುಕೊಡ್ತೀರಾ ಅಂತ ಅಲ್ಲಿ ಒಂದು ಚರ್ಚ್ ಇತ್ತು ಸೆಂಟ್ ಮ್ಯಾಗ್ಡಿನೋ ಚರ್ಚ್ ಪಾದ್ರಿ ಮನೆಯೂ ಇತ್ತು ಆವಾಗ ಪಾದ್ರಿ ಹೇಳಿದ್ರಂತೆ ನನಗೆ ಒಂದು ತಿಂಗಳು ಕೊಡಿ ನಾನು ಎಲ್ಲರ ಜೊತೆ ಚರ್ಚೆ ಮಾಡಿ ಬಂದು ಹೇಳ್ತೇನೆ ಅಂತ ಒಂದು ತಿಂಗಳಾಗಿ ಹೋದ ಮೇಲೆ ಅವರು ನಾವು ಒಪ್ಪಿಕೊಂಡಿದ್ದೇವೆ ನೀವು ಇಲ್ಲಿ ಮುಂದೆ ಹೋಗ್ಬೋದು ಅಂತೇಳಿ ಚರ್ಚನ್ನು ಬಿಟ್ಟು ಹೋಗಿದ್ದಾರೆ ಪಾದ್ರಿ ಮನೆಯನ್ನು ಬಿಟ್ಟು ಹೋಗಿ ಇಡೀ ಒಂದು ಎಲ್ಲ ಬೆಸ್ತರು ಅಲ್ಲಿ ಅವರೆಲ್ಲ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರು ಹಾಗೆ ಮಾಡಿ ಅದರಿಂದ ನಮ್ಮ ಈ ಒಂದು ಐ ಎಸ್ ಅವರ ಸಂಸ್ಥೆ ಹುಟ್ಟುಕೊಟ್ಟು ಹುಟ್ಟುಕೊಳ್ತು ಅವರು ಆಗ ಕೊಡದೆ ಹೋಗಿದ್ದರೆ ಮುಂದೆ ಏನಾಗ್ತಿತ್ತು ಅಂತ ಹೇಳಲಿಕ್ಕೆ ಭಾಳ ಕಷ್ಟ ಉಂಟು ಹೀಗೆ ಪ್ರತಿಯೊಂದರಲ್ಲೂ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಧರ್ಮ ವಿಜ್ಞಾನ ಮತ್ತು ಸಮಾಜ ಇವೆಲ್ಲರೊಡನೆ ಒಂದೇ ರೀತಿಯಲ್ಲಿ ಸಮ್ಮಿಳನ ಉಂಟು ಅವುಗಳನ್ನು ನಾವು ಅವಕ್ಕೆ ತಕ್ಕಂತೆ ಗುರುತಿಸಿ ಅವುಗಳನ್ನು ನಾವು ನಮ್ಮಕ್ಕೆ ಉಪಯೋಗಿಸಿಕೊಂಡರೆ ನಮ್ಮ ಒಂದು ಏಳಿಗೆ ಹಾಗೂ ದೇಶದ ಏಳಿಗೆ ಹಾಗೂ ಸಮಾಜದ ಏಳಿಗೆ ಖಂಡಿತ ಆಗುತ್ತೆ ಅಂತ ಹೇಳ್ಕೊಂಡು ಪುನಃ ಇಂದು ಇಲ್ಲಿ ನನಗೆ ಆಹ್ವಾನಿಸಿ ಆಧಾರದಿಂದ ಈ ನಾಲ್ಕು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀ ಶ್ರೀ ಪೂಜ್ಯ ಸ್ವಾಮೀಜಿಯವರಿಗೆ ನನ್ನ ಅನಂತ ಅನಂತ ನಮನಗಳು ಜೈ ಹಿಂದ್ ಜೈ ಭಾರತ್